ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, Bengaluru ಸ್ಫೋಟ ಪ್ರಕರಣ ಕ್ಷಣ ಕ್ಷಣಕ್ಕೂ ದೊಡ್ಡ ದೊಡ್ಡ ಟ್ವಿಸ್ಟ್ಗಳನ್ನು ಪಡಿತಾ ಇದೆ. ಸ್ಫೋಟ ಮಾಡಿದ್ದು ಉದ್ದೇಶಪೂರ್ವಕ ಅನ್ನೋದು ಆರಂಭಿಕ ತನಿಖೆಯಿಂದ ಸ್ಪಷ್ಟ ಆಗಿದೆ. ಇದು ಯೋಜಿತ ಉಗ್ರ ಕೃತ್ಯದಂತೆ ಕಾಣಿಸ್ತಾ ಇದೆ. ತನಿಖಾಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ. ಸದ್ಯ ಸ್ಫೋಟ ಮಾಡಿದವರು ಯಾರು ಅನ್ನೋ ಬಗ್ಗೆ ಮುಖ ಚಹರೆಗಳು ಸಿಕ್ಕಿದ್ದು ಆತನ ಪತ್ತೆಗೆ ಬಲೆ ಬೀಸಲಾಗಿದೆ. 4 ಶಂಕಿತರನ್ನ ವಶಕ್ಕೂ ಪಡೆಯಲಾಗಿದೆ. ಪ್ರಕರಣ ಸೀರಿಯಸ್ ಆಗ್ತಿದ್ದ ಹಾಗೆ ಕಾನೂನು ಬಾಹಿರ ಚಟುವಟಿಕೆಗಳ ಅಡಿಯಲ್ಲಿ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ UAPA ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಒಟ್ಟಿನಲ್ಲಿ ಇಡೀ ಪ್ರಕರಣ ಮತ್ತೊಮ್ಮೆ Bengaluru ನ್ನ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗುವಂತೆ ಮಾಡಿದೆ. ಸಿಲಿಕಾನ್ ಸಿಟಿ, ದೇಶದ IT hub, south ಇಂಡಿಯಾದ ಅಘೋಷಿತ ರಾಜಧಾನಿ ಅಂತ ಕರೆಸ್ಕೊಳ್ಳೋ Bengaluru ಇನ ಬಗ್ಗೆ, Bengaluru ಇನ ಭದ್ರತೆ ಬಗ್ಗೆ ಇದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಹಾಗಿದ್ರೆ Bengaluru ಸ್ಫೋಟದ ಅಪ್ಡೇಟ್ ಏನು? ದಶಕಗಳಿಂದ ತಣ್ಣಗಿದ್ದ Bengaluru ಲ್ಲಿ ಈಗ ಉಗ್ರ ದಾಳಿ ನಡೆದಿದ್ದಾದರೂ ಹೇಗೆ? ಸದ್ಯ ಸರ್ಕಾರ ಮತ್ತು ತನಿಖಾಧಿಕಾರಿಗಳ ಬಗ್ಗೆ ಏನು ಹೇಳ್ತಾ ಇದ್ದಾರೆ? ಹೋಟೆಲಲ್ಲೇ ಯಾಕಿಟ್ಟ, ಎಲ್ಲ ಬಿಟ್ಟು ತಗೊಂಡೋಗಿ ಹೋಟೆಲಲ್ಲೇ ಇಡಕ್ಕೆ ಏನು ಕಾರಣ ಇರಬಹುದು? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಘಟನೆ ನಡೆದಿದ್ದು ಹೇಗೆ ಸ್ನೇಹಿತರೆ? 2024ರ ಮಾರ್ಚ್ 1ನೇ ತಾರೀಕು ಶುಕ್ರವಾರ ಎಂದಿನಂತೆ Bengaluru ಇನ ಕುಂದಲಹಳ್ಳಿ ಬಳಿಯ ಪ್ರತಿಷ್ಠಿತ Rameshwaram Cafe 6 ಗಂಟೆಗೆ ಓಪನ್ ಆಗಿತ್ತು. ಸುಮಾರು 11:30ರ ವೇಳೆಗೆ ಮಾಸ್ಕ್ ಹಾಕೊಂಡು ಬಸ್ನಿಂದ ಇಳಿದ ಆಗಂತುಕ ನೇರವಾಗಿ ಎದುರಿಗಿದ್ದ Rameshwaram Cafe ಗೆ ಹೋದ. ಆತ ಕನ್ನಡಕ ಹಾಕಿರೋದು, ತಲೆ ಮೇಲೆ ಟೋಪಿ ಹಾಕೊಂಡು ಫುಲ್ ಸ್ಲೀವ್ ಬಟ್ಟೆ ಹಾಕಿರೋದು CCTVಯಲ್ಲಿ ರೆಕಾರ್ಡ್ ಆಗಿದೆ. ನೋಡಿ, ಆತ ತನ್ನ ಐಡೆಂಟಿಟಿಯನ್ನು ಮರೆಮಾಚೋಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ಕೊಂಡು ಬಂದಿರೋದು ಕ್ಲಿಯರ್ ಇಲ್ಲಿ. ಫುಲ್ ಸ್ಲೀವ್ ಬಟ್ಟೆ, ತಲೆಗೆ ಟೋಪಿ, ಕಣ್ಣಿಗೆ ಕನ್ನಡಕ, ಮುಖಕ್ಕೆ ಮಾಸ್ಕ್. 11:38ರ ಹೊತ್ತಿಗೆ ಕೌಂಟರ್ಗೆ ಹೋಗಿ ಸಿಂಗಲ್ ರವಾ ಇಡ್ಲಿ ಖರೀದಿ ಮಾಡಿದ್ದಾನೆ. ಆಮೇಲೆ ಬೆಳಿಗ್ಗೆ 11:44ರ ಹೊತ್ತಿಗೆ ಆಗಂತುಕ ಸ್ಫೋಟಕ ಇದ್ದಂತಹ ಬ್ಯಾಗನ್ನು ಹ್ಯಾಂಡ್ ವಾಶ್ ಬೇಸಿನ್ ಬಳಿ ಇಟ್ಟು 11:45ಕ್ಕೆ ಅಲ್ಲಿಂದ ಹೊರಟು ಹೋಗಿದ್ದಾನೆ. ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಆತ ಕೇವಲ 7 ನಿಮಿಷ ಮಾತ್ರ ರೆಸ್ಟೋರೆಂಟ್ನಲ್ಲಿ ಕಾಲ ಕಳೆದಿದ್ದಾನೆ. ಅದಾದಮೇಲೆ 12:55ಕ್ಕೆ ಸ್ಫೋಟ ಆಗಿದೆ. ಕೇವಲ 10 ಸೆಕೆಂಡ್ ಅಂತರದಲ್ಲಿ 2 ಸ್ಫೋಟದ ಸದ್ದು ಕೇಳಿಸಿದೆ. 10 ಜನ ಗಾಯಗೊಂಡಿದ್ದಾರೆ. ಮಧ್ಯಾಹ್ನ 1:15ರ ವೇಳೆಗೆ ಆಸ್ಪತ್ರೆಗೆ ಸೇರಿಸಲಾಗಿದೆ. ಸುಮಾರು 1:35 ಹೊತ್ತಿಗೆ ಪೊಲೀಸರು ಸ್ಥಳಕ್ಕೆ ಬಂದಿದ್ದು ತನಿಖೆ ನಡೆಸಿದ್ರು. ಅದಾದ ಮೇಲೆ Bengaluru ಕಮಿಷನರ್ ಬಂದರು, FSL team ಬಂತು. FSL forensic science laboratory team ಬಂತು, ವಿಧಿವಿಜ್ಞಾನ ಪ್ರಯೋಗಾಲಯದ ಸಿಬ್ಬಂದಿ ಬಂದರು, ಬಾಂಬ್ ಸ್ಕ್ವಾಡ್ ಬಂತು, DG IGP ಬಂದರು. ಅಲ್ಲಿಂದ ತನಿಖೆ ಶುರುವಾಯಿತು, ಇನ್ನೂ ಕೂಡ ನಡೀತಾ ಇದೆ. ಸದ್ಯ NSG ಕಮಾಂಡೋಗಳು ಸ್ಥಳಕ್ಕೆ ಬಂದು ಅಲ್ಲಿರೋ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಿದ್ದಾರೆ. ಹೋಟೆಲ್ನಲ್ಲೇ ಯಾಕೆ? ಈ ಪ್ರಶ್ನೆ ತುಂಬ ಜನರನ್ನ ಕಾಡ್ತಾ ಇರುತ್ತೆ. ಎಲ್ಲ ಬಿಟ್ಟು ತಗೊಂಡು ಹೋಗಿ ಆ ಹೋಟೆಲ್ನಲ್ಲಿ ಇಟ್ಟಿದ್ದು ಯಾಕೆ ಅಂತ. ಭಯೋತ್ಪಾದಕರ ಉದ್ದೇಶ ಭಯವನ್ನು ಉತ್ಪಾದಿಸೋದು ಹಾಗೂ ಪರ್ಟಿಕ್ಯುಲರ್ ಮೆಸೇಜ್ ಪಾಸ್ ಮಾಡೋದು. ಬೇರೆ ಬೇರೆ ನಗರಗಳಲ್ಲಿ ಬೇರೆ ಬೇರೆ ಮೆಥಡ್ಸನ್ನು ಈ ಉಗ್ರರು ಯೂಸ್ ಮಾಡ್ತಾರೆ. ಈ ಹಿಂದೆ ಮುಂಬೈ ದಾಳಿ ಆದಾಗಲೂ Hotel ಕೆಫೆಗಳನ್ನು ಟಾರ್ಗೆಟ್ ಮಾಡಲಾಗಿತ್ತು. ಮುಂಬೈ ದಾಳಿ ವೇಳೆ Leopold Cafe, Oberoi Hotel, Taj Mahal Palace ಹೋಟೆಲ್ಗಳನ್ನು target ಮಾಡಲಾಗಿತ್ತು. ಅಲ್ಲಿ ಮುಖ್ಯವಾಗಿ ಸಾವಿನ ಸಂಖ್ಯೆಯಲ್ಲಿ ವಿದೇಶಿಯರು ಇರುವಂತೆ ಉಗ್ರರು ಪ್ಲಾನ್ ಮಾಡಿದ್ರು. ಈ ಹಿಂದೆ Bengaluru ಲ್ಲಿ ನಡೆದ ದಾಳಿಗಳಲ್ಲೂ ಈ ದಾಳಿಯಲ್ಲೂ Bengaluru ಏನಕ್ಕೆ ಫೇಮಸ್ಸೋ ಅದಕ್ಕೆ ಏಟು ಕೊಡಬೇಕು ಅನ್ನೋ ಹಾಗೆ ಪ್ಲಾನ್ ಮಾಡಿದ್ದಾರೆ. ಈ ಹಿಂದೆ ನಮ್ಮ ಹೆಮ್ಮೆಯ IISc, Indian Institute of Science, ಭಾರತೀಯ ವಿಜ್ಞಾನ ಕೇಂದ್ರವನ್ನು ಟಾರ್ಗೆಟ್ ಮಾಡಲಾಗಿತ್ತು. Bengaluru ಇನ ಯುವ ಜನತೆಗೆ, ಟೆಕ್ಕಿಗಳಿಗೆ, ಪಾರ್ಟಿ ಕಲ್ಚರ್ಗೆ ಪೂರಕ ತಾಣವಾಗಿರೋ ಚರ್ಚ್ ಸ್ಟ್ರೀಟನ್ನು ಕೂಡ ಟಾರ್ಗೆಟ್ ಮಾಡಲಾಗಿತ್ತು. ಈಗ Bengaluru ಇನ IT hub ಆಗಿರೋ ವೈಟ್ ಫೀಲ್ಡ್, Brookefield ಏರಿಯಾದಲ್ಲಿ ಭಯ ಹುಟ್ಟಿಸೋ ಪ್ರಯತ್ನ ನಡೆಸಿರೋ ಥರ ಕಾಣಿಸ್ತಾ ಇದೆ. Rameshwaram Cafe ಆ ಭಾಗದ ಟೆಕ್ಕಿಗಳಿಗೂ ರೆಗ್ಯುಲರ್ ವಿಸಿಟಿಂಗ್ ಸ್ಪಾಟ್. ಈಗ ಅಲ್ಲೇ ಸ್ಫೋಟ ನಡೆದ್ರೆ ಅದು ಬರೀ Rameshwaram Cafe ಅಲ್ಲ, ಸುತ್ತಮುತ್ತಲ ನೂರಾರು IT ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋ ದೇಶ ವಿದೇಶಗಳ IT ಉದ್ಯೋಗಿಗಳ ಎದೆಯಲ್ಲೂ ಭಯ ಹುಟ್ಟಿಸಿದ ಹಾಗಾಗತ್ತೆ, ಭಯ ಉತ್ಪಾದಿಸಿದ ಹಾಗಾಗತ್ತೆ. ಅದೇ ಉದ್ದೇಶ ಈ ಭಯೋತ್ಪಾದಕರಿಗೆ ಇರೋ ಸಾಧ್ಯತೆ ಕಾಣಿಸ್ತಾ ಇದೆ. ಓ, ಇವ್ರು ಭಯೋತ್ಪಾದಕರ ಹಾಗಾದ್ರೆ ಸ್ನೇಹಿತರೆ, ಯಾವನೇ ಆಗಿರಲಿ ಆತ ಭಯವನ್ನ ಉತ್ಪಾದನೆ ಮಾಡೋದ್ರಲ್ಲಿ ಸಫಲನಾಗ್ತಿದ್ದಾನೆ ಅಂದ್ರೆ ಅಥವಾ ಆ ರೀತಿಯ ಪ್ರಯತ್ನವನ್ನ ಪಡ್ತಾ ಇದ್ದಾನೆ ಅಂದ್ರೆ ಆತ ಭಯೋತ್ಪಾದಕ. ಈ ಸ್ಫೋಟಕವನ್ನ ಇಟ್ಟು ಉಡಾಯಿಸಿರೋದು ಯಾರನ್ನೋ ಖುಷಿ ಪಡಿಸೋಕೆ ಅಥವಾ ಸ್ಟ್ಯಾಂಡಪ್ ಕಾಮಿಡಿಯ ಭಾಗ ಅಲ್ಲ, ಇದು ಭಯವನ್ನ ಉತ್ಪಾದಿಸೋ ಉದ್ದೇಶನೇ. ಹಾಗಾಗಿ ಆತ ಭಯೋತ್ಪಾದಕನೇ. ತನಿಖಾಧಿಕಾರಿಗಳು ಹೇಳ್ತಿರೋದೇನು ಸ್ನೇಹಿತರೆ, ಹೋಟೆಲ್ನಲ್ಲಿ ಸ್ಫೋಟ ಆಗ್ತಿದ್ದ ಹಾಗೆ ಆರಂಭದಲ್ಲಿ ಇದು ಗ್ಯಾಸ್ ಲೀಕ್ ಅಥವಾ ಇನ್ನಿತರ ಸಾಮಾನ್ಯ ಹೋಟೆಲ್ನಲ್ಲಿದ್ದ ಯಾವುದೋ ಉಪಕರಣದಿಂದ ಆಗಿರಬಹುದು ಅಂತೆಲ್ಲ ಚರ್ಚೆ ನಡೀತು. ಕೆಲವರಿದು ವ್ಯಾವಹಾರಿಕ ದ್ವೇಷಕ್ಕೆ, ಅಂದರೆ ಕೆಫೆಯವರ ಬಿಸ್ನೆಸ್ಗೆ ಪೆಟ್ಟು ಕೊಡೋಕೆ ಯಾರೋ ಮಾಡಿರ್ಬೋದಾ ಅನ್ನೋ ರೀತಿಲೂ ಕೂಡ ಚರ್ಚೆ ಮಾಡಿದ್ರು. ಆದರೆ ಆರಂಭಿಕ ತನಿಖೆಯಲ್ಲಿ ಇದು ಯೋಜಿತ ಉಗ್ರ ದಾಳಿ ಅನ್ನೋದು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಅಗ್ನಿಶಾಮಕ ದಳದವರು ಕೂಡ ಇದೊಂದು ಬೆಂಕಿ ಅವಘಡ ಅಂತ ಅನ್ಕೊಂಡಿದ್ವಿ, ಆದರೆ ಘಟನಾ ಸ್ಥಳಕ್ಕೆ ಬಂದ ಮೇಲೆ ಅಲ್ಲಿ ಅನುಮಾನಾಸ್ಪದ ವಸ್ತುಗಳು ಸಿಕ್ಕಿದ ಕಾರಣ ಇದೊಂದು ಸ್ಫೋಟಕದ ಸ್ಫೋಟ ಅನ್ನೋದು ಗೊತ್ತಾಯಿತು ಅಂತ ಹೇಳಿದ್ರು. ಇದೊಂದು ಬಾಂಬ್ ಬಳಸಿನ ಮಾಡಿರೋದು ಅಂತ ಗೊತ್ತಾಯಿತು. ಸೊ ಇದೊಂದು ಸ್ಫೋಟ, ಅದರಲ್ಲೂ ಸುಧಾರಿತ ಸ್ಫೋಟಕ ಸಾಧನ, ಉಗ್ರರು ಬಳಸುವ ಈ ಸುಧಾರಿತ ಸ್ಫೋಟಕ ಸಾಧನವನ್ನು ಬಳಸಿ ಇದನ್ನು ಮಾಡಿರೋದು ಕನ್ಫರ್ಮ್ ಆಗ್ತಾ ಇದೆ ಈಗ.
ಆಲ್ಮೋಸ್ಟ್. ಇನ್ನು ಘಟನೆ ನಡೆದ ಸ್ಥಳದಲ್ಲಿ ಸಾಕಷ್ಟು ವಸ್ತುಗಳನ್ನು ವಶಕ್ಕೆ ಪಡೆಯಲಾಗಿದೆ. ಸದ್ಯದ ಮಾಹಿತಿ ಪ್ರಕಾರ ಕೆಫೆಯ ಒಳಗೆ ಹೊರಗೆ ತನಿಖೆ ನಡೆಸಿರುವ ಅಧಿಕಾರಿಗಳು ಮೊಬೈಲ್ ಸರ್ಕಿಟ್, ತಂತಿಗಳು, ಬೋಲ್ಟ್, ಬ್ಯಾಟರಿ, ಮೊಳೆಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಮೊಬೈಲ್ ಸರ್ಕಿಟ್ ಬಳಸಿ ಕಚ್ಚಾ ಸ್ಫೋಟಕ ತಯಾರಿಸಿರಬಹುದಾ ಅನ್ನೋ ಆ್ಯಂಗಲ್ನಲ್ಲೂ ಕೂಡ ಈಗ ಚೆಕ್ ಮಾಡ್ತಿದ್ದಾರೆ. ಸದ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೆಸೋಕೆ ಪ್ರತ್ಯೇಕ ಸಮಿತಿಯನ್ನ ರಚಿಸಲಾಗಿದೆ. ಫೇಸ್ ರೆಕಗ್ನಿಷನ್ ಸಿಸ್ಟಮ್ಗಳನ್ನು ಬಳಸಿಕೊಂಡು ಆ ವ್ಯಕ್ತಿಯನ್ನು ಹುಡುಕೋಕೆ ಪ್ರಯತ್ನ ಪಡಲಾಗ್ತಾ ಇದೆ. ಆರಂಭಿಕ ತನಿಖೆ ಪ್ರಕಾರ ಆತ ಸುಮಾರು 25ರಿಂದ 30 ವರ್ಷದವನು ಅಂತ ಹೇಳಲಾಗ್ತಿದೆ. ಸದ್ಯ ಈಗಾಗಲೇ 4 ಶಂಕಿತರನ್ನ ವಶಕ್ಕೆ ಪಡೆಯಲಾಗಿದ್ದು ವಿಚಾರಣೆಗೆ ಒಳಪಡಿಸಲಾಗಿದೆ. ಪೊಲೀಸರು IPC section 307, 471 ಹಾಗೂ UAPA ಅಂದರೆ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಸರ್ಕಾರ ಹೇಳಿದ್ದೇನು? ಘಟನೆ ನಡೆದ ಸ್ಥಳಕ್ಕೆ Bengaluru ನಗರಾಭಿವೃದ್ಧಿ ಸಚಿವ DCM DK Shivakumar, ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಭೇಟಿ ಕೊಟ್ಟರು. ಸಿಎಂ ಕೂಡ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದೊಂದು ಸುಧಾರಿತ ಸ್ಫೋಟಕ ಸಾಧನ ಬಳಸಿ ಮಾಡಿರೋ ಕೃತ್ಯ. BJP ಯವರು ರಾಜಕೀಯ ಮಾಡಬಾರದು. ಮಂಗಳೂರು ಪ್ರಕರಣಕ್ಕೂ ಇದಕ್ಕೂ ಯಾವುದೇ ಸಾಮ್ಯತೆ ಇಲ್ಲ. ಪ್ರಕರಣದ ಕುರಿತಂತೆ ಗಂಭೀರ ತನಿಖೆ ನಡೀತಾ ಇದೆ ಅಂತ Siddaramaiah ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಈ ಪ್ರಕರಣದ ಕುರಿತು ಹೈ ಲೆವೆಲ್ ಮೀಟಿಂಗ್ ಕೂಡ ಕಂಡಕ್ಟ್ ಮಾಡಿದೀವಿ ಅಂತ ಹೇಳಿದ್ದಾರೆ. ಈ ಕಡೆ DK Shivakumar ಪ್ರತಿಕ್ರಿಯೆ ಕೊಟ್ಟು Brand Bengaluru ಹಾಳು ಮಾಡೋ ಕೆಲಸ ನಡೀತಾ ಇದೆ, ಜನ ಭಯಪಡಬೇಕಾದ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಘಟನೆ ಬೆನ್ನಲ್ಲೇ ರಾಜ್ಯಪಾಲರು, BJP ಮುಖಂಡರು ಗಾಯಾಳುಗಳನ್ನ ಭೇಟಿ ಮಾಡಿದ್ದಾರೆ. ವಿಪಕ್ಷಗಳು ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡಿದೆ. ಬೆಂಗಳೂರಿನ ಸೆಕ್ಯೂರಿಟಿ ಕಥೆ ಏನು? ಸ್ನೇಹಿತರೆ, ಇದು ಸಣ್ಣ ವಿಚಾರ ಅಲ್ಲ. ಯಾಕಂದ್ರೆ ಈಗ ಸ್ಫೋಟ ಆಗಿರೋದು Bengaluru ಲ್ಲಿ. ಎಲ್ಲೇ ಸ್ಫೋಟ ಆದರೂ ಅದು ಗಂಭೀರ ಪ್ರಶ್ನೆಗಳನ್ನ ಉಂಟು ಮಾಡೋ ವಿಚಾರ. ಯಾಕಂದ್ರೆ ಸ್ಫೋಟಗಳಿಗೆ ಸಣ್ಣ ಪ್ರಮಾಣದ ಎಫರ್ಟ್ನಿಂದ ದೊಡ್ಡ ಪ್ರಮಾಣದ ಹಾನಿ ಮಾಡಿ, ದೊಡ್ಡ ಪ್ರಮಾಣದ ಜನರ ಜೀವ ತೆಗೆದು, ದೊಡ್ಡ ಪ್ರಮಾಣದಲ್ಲಿ ಭಯವನ್ನು ಜನರ ಎದೆಯಲ್ಲಿ ಬಿತ್ತೋಕೆ ಸಾಮರ್ಥ್ಯವನ್ನು ಹೊಂದಿರ್ತವೆ ಇಂತಹ ಉಗ್ರ ದಾಳಿಗಳು ಅಥವಾ ಭಯೋತ್ಪಾದಕ ಕೃತ್ಯಗಳು ಅಥವಾ ಈ ರೀತಿ ಸ್ಫೋಟಕಗಳನ್ನು ಬಳಸಿ ಮಾಡುವಂಥ ಉಗ್ರ ಕೃತ್ಯಗಳು. ಅದರಲ್ಲೂ ದೇಶದ ಪ್ರಮುಖ ನಗರ IT ಹಬ್ನಲ್ಲಿ ಈ ಘಟನೆಯಾಗಿದೆ. ಈಗ ಈ ರೀತಿಯ ಘಟನೆಗಳು ಈ ಮುಂಚೆ ನಡೀತಾ ಇದ್ದವಾದರೂ ಕೂಡ ಕಳೆದ 1.5 ದಶಕದಿಂದ ಈ ರೀತಿ ಆಗಿರಲಿಲ್ಲ. ಆದರೆ ಈಗ ಮೇಲಿಂದ ಮೇಲೆ ಇಂಥ ಘಟನೆಗಳು ಆಗ್ತಾ ಇವೆ. ಮಂಗಳೂರಲ್ಲಿ ಕುಕ್ಕರ್ ಸ್ಫೋಟ ಆಯಿತು, ಅವರು Bengaluru ಲ್ಲಿ ಅಡಗ್ ಕೂತ್ಕೊಂಡ್ರು. ಕಾಶ್ಮೀರ ಮೂಲದ ಉಗ್ರರು ಕೂಡ ಮೇಲಿಂದ ಮೇಲೆ ಪತ್ತೆಯಾಗ್ತಾ ಇದ್ದಾರೆ. ಇದರ ನಡುವೆ ಈಗ ಈ ರೀತಿ ಸ್ಫೋಟ ಆಗಿರೋದು ಮತ್ತಷ್ಟು ಆತಂಕವನ್ನು ಸೃಷ್ಟಿ ಮಾಡಿದೆ. Bengaluru ಇನ ಭವಿಷ್ಯಕ್ಕೆ ಇದು ದೊಡ್ಡ ಪೆಟ್ಟು ಕೊಡೋ ಆತಂಕವನ್ನು ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ಹೂಡಿಕೆ ಮಾಡಿ ಬನ್ನಿ, ನಾವು ಸೇಫ್, ನಮ್ದು ಹಾಗೆ ಹೀಗೆ ಅಂತ ನಾವು ಹೇಳ್ತಾ ಜಗತ್ತಲ್ಲಿ ಹೋಗಬೇಕಾದ್ರೆ ಅಲ್ಲೇನೋ ಮೊನ್ನೆ ಆಗಿತ್ತಂತೆ ಸ್ಫೋಟ ಅಂತ ಕೇಳಿದ್ರೆ ಉತ್ತರ ಕೊಡೋಕ್ಕಾಗೋದಿಲ್ಲ.
2008ರಲ್ಲೂ ಕೂಡ ಈ ಹಿಂದೆ Bengaluru ಲ್ಲಿ ಸ್ಫೋಟಗಳಾಗಿದ್ವು. ಆದರೆ ಅಲ್ಲಿಂದ ಒಂದು ಮಟ್ಟಿಗೆ ಸುಧಾರಿಸಿತ್ತು ಪರಿಸ್ಥಿತಿ. ಈಗ ಹಿಂಡು ಹಿಂಡಾಗಿ ಉಗ್ರರು ಸಿಕ್ತಿದ್ದಾರೆ, ಈಗ ಸ್ಫೋಟ ನಡೆದಿದೆ. ಇವೆಲ್ಲ Bengaluru ಇಗೆ, Brand Bengaluru ಇಗೆ ತುಂಬ ಕೆಟ್ಟ ವಿಚಾರ. Rameshwaram Cafe ಯಲ್ಲಿ ಭಯೋತ್ಪಾದಕ ದಾಳಿ ಆಗ್ತಿದ್ದ ಹಾಗೆ Bengaluru ಇನಾದ್ಯಂತ ಅಲರ್ಟ್ ಜಾರಿ ಮಾಡಲಾಗಿದೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ತೀವ್ರ ಕಟ್ಟೆಚ್ಚರ ಸಾರಲಾಗಿದೆ. ಎರಡೂ ಟರ್ಮಿನಲ್ ಒಳಗೆ ಪ್ರವೇಶ ಮಾಡೋರ ಮೇಲೆ ತೀವ್ರ ನಿಗಾ ಇಡಲಾಗಿದೆ. ಭದ್ರತೆಯನ್ನ ಇನ್ನಷ್ಟು ಬಿಗಿ ಮಾಡಲಾಗಿದೆ. ಸದ್ಯ ತನಿಖೆ ನಡೀತಾ ಇದೆ. ಶಂಕಿತರನ್ನ ವಶಕ್ಕೆ ತಗೊಂಡು ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಅವರ ಹೆಸರುಗಳನ್ನ ಇನ್ನೂ ಕೂಡ ಈ ವಿಡಿಯೋ ರೆಕಾರ್ಡ್ ಆಗುವ ಈ ಕ್ಷಣದವರೆಗೂ ರಿವೀಲ್ ಮಾಡಿಲ್ಲ. ಲಭ್ಯ ಆದಾಗ ಅದನ್ನು ನಿಮಗೆ ತಿಳಿಸ್ತೀವಿ ನಾವು. ಜೊತೆಗೆ 25ರಿಂದ 30 ವರ್ಷದ ಒಬ್ಬ ವ್ಯಕ್ತಿ ಈ ಕೃತ್ಯವನ್ನ ಮಾಡಿರೋದು ಅನ್ನೋದನ್ನ ಈಗ ಅಲ್ಲಿ ಏನು Hotel ನ ಫುಟೇಜ್ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ. ಕ್ಯಾಪ್ ಹಾಕೊಂಡು ಬಂದಿದ್ದ, ಕನ್ನಡಕ ಹಾಕೊಂಡು ಬಂದಿದ್ದ, ಮುಖಕ್ಕೆ ಮಾಸ್ಕ್ ಹಾಕೊಂಡು ಬಂದಿದ್ದ ಅನ್ನೋ ವ್ಯಕ್ತಿ ಆತ ಯಾರು ಅನ್ನೋದು ಕೂಡ ಈ ವಿಡಿಯೋ ರೆಕಾರ್ಡ್ ಆಗೋ ಈ ಕ್ಷಣದವರೆಗೂ ಕನ್ಫರ್ಮೇಷನ್ ಸಿಕ್ಕಿಲ್ಲ. ಆತ ಕೂಡ ಕೈಗೆ ಸಿಕ್ಕಿಲ್ಲ. ಸಿಕ್ಕ ಬಳಿಕ ಆತ ಯಾರು, ಏನು, ಆ ಎಲ್ಲ ಮಾಹಿತಿಯನ್ನು ತಿಳಿಸೋ ಪ್ರಯತ್ನವನ್ನು ನಾವು ಮಾಡ್ತೀವಿ. Masthmagaa.comಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.